Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ನಿಮಗೋಸ್ಕರ ಇವತ್ತು one gram gold jewellery ತೊಗೊಂಬಂದಿದ್ದೀನಿ. ಸೊ ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗಾದರೆ ನಾನು ತೋರಿಸುವಂತಹ ವಿಡಿಯೋ ನಿಮಗೆ ತುಂಬ ಸಹಾಯಕಾರಿ ಅಂದ್ಕೊತೀನಿ. ಈಗ ತೋರಿಸ್ತಾ ಇರುವಂಥ ಇಯರಿಂಗ್ಸು ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಹಾಗಾದರೆ ನೋಡ್ಕೊಂಬರೋಣ ಬನ್ನಿ, ಒಂದಾತನೊಂದು ತೊಗೊಂಬಂದಿದ್ದೀನಿ. ಸೊ ಈ ಒಂದು ಬ್ಯಾಂಗಲ್ಸ್ ವಿತ್ ಬ್ರಾಸ್ಲೆಟ್ ಆಗಿ ನೀವು ಯೂಸ್ ಮಾಡ್ಬೋದು. ಹದಿನೈದಿಂದ ಹನ್ನೊಂದು ಗ್ರಾಮು ಹದಿನೈದು ಗ್ರಾಮ್ಗೆಲ್ಲ ಸಿಗ್ತಾ ಇದೆ. ನಿಮ್ಗೇನಾದರೂ ಇಷ್ಟ ಆದರೆ ಸೊ ಹಾಗೆ ಒಂದೇ ಒಂದು ಫೋಟೋ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾನು ಈ ಒಂದು ಲಾಂಗ್ ಸರ ತೊಗೊಂಬಂದಿದ್ದೀನಿ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನು, ಹೊಸ್ದಾಗಿ ಬಂದಿರುವ ಡಿಸೈನ್ಸು ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಸೊ ಕರೆ ಮಾಡಿ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈಗ ತೋರಿಸ್ತಾ ಇರುವಂತಹ rings so with women men ಇಬ್ಬರೂ ಸಹ ಯೂಸ್ ಮಾಡ್ಬೋದು. ಸೊ ನೀವು ಇದನ್ನು ಗೋಲ್ಡ್ ಪ್ಲೇಟೆಡ್ ಆಗಿ ಸೊ ಕನ್ವರ್ಟೆಡ್ ಮಾಡಿ ಮಾಡ್ಕೊಬೋದು ಅಂತಲೇ ಹೇಳ್ ಹೇಳ್ತಾ ಇದ್ದೀನಿ. ಸೊ ನೀವು ಇದನ್ನು ನಾರ್ಮಲಾಗೂ ಯೂಸ್ ಮಾಡ್ಬೋದು ಮತ್ತು ಫಂಕ್ಷನ್ ವೇರಾಗೂ ಯೂಸ್ ಮಾಡ್ಬೋದು. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ರಿಂಗ್ ಅಂತಲೇ ಹೇಳ್ಬೋದು. ಸೊ ನೀವೇನು ಇದನ್ನೇನಾದರೂ ಮಾಡಿಸ್ಕೊಬೇಕು ಈ ರಿಂಗ ಅಂದರೆ ಸೊ ಅದರ ಬೆಲೆ ಸಹ ಕೊಡ್ತಾ ಇದ್ದಾರೆ. ಕೇವಲ ಐದು ಆರು ಗ್ರಾಮ್ಗೂ ಸಹ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಬನ್ನಿ, ನಾನು ಟೂ ಇನ್ ಒನ್ ಇಯರಿಂಗ್ಸ್ ತೊಗೊಂಬಂದೆ. ಸೊ ಈ ಒಂದು ಇಯರಿಂಗ್ಸು ತುಂಬ ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಸಹ ತೋರಿಸಿದ್ದೀನಿ. ನಿಮಗೇನಾದರೂ ಈ ರೀತಿಯ ಇಯರಿಂಗ್ಸ್ನ ನೀವು ಮಾಡಿಸ್ಕೊಳಕ್ಕೆ ಇಚ್ಛೆ ಪಟ್ಟರೆ ಸೊ ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಅವರು ಫುಲ್ ಡೀಟೇಲ್ಸ್ ಎಲ್ಲ ಹೇಳಿಬಿಟ್ಟು ಮತ್ತು ಅವರು ಈ ರೀತಿಯ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾರೆ. ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು. ತುಂಬ ಕಡಿಮೆ ಗ್ರಾಮಿಂದ ಸಿಗ್ತಾ ಇದೆ ಈ ಒಂದು ಇಯರಿಂಗ್ಸು. ಮತ್ತು ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು. ಮನೇಲಿ ಮಕ್ಕಳಿದ್ರೆ ಅವ್ರಿಗೆ ಆಲ್ಮೋಸ್ಟ್ ಈ ರೀತಿಯ ಒಂದು ಇಯರಿಂಗ್ಸ್ನ ನೀವು ಕೊಡಿಸ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲರೂ ಸಹ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಈ ಒಂದು ಇಯರಿಂಗ್ಸು. ಸ್ಕ್ರೀನ್ ಮೇಲೆ ನಂಬರ್ ಸಹ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಟೈಪು ಸೆಕೆಂಡ್ ಟೈಪಾಗೂ ಸಹ ಈ ಒಂದು ಇಯರಿಂಗ್ಸ್ನ ನೀವು ಯೂಸ್ ಮಾಡ್ಬೋದು. ಈ ರೀತಿಯ ಇಯರಿಂಗ್ಸು, ಲೈಟ್ ವೆಯ್ಟ್ ಇಯರಿಂಗ್ಸು ನಿಮಗೇನಾದರೂ ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಫುಲ್ಲು ಡೀಟೇಲ್ಸು ಎಲ್ಲ ಹೇಳ್ತೀವಿ. ಸೊ ನೀವು ಆರಾಮಾಗೆ ಬಂದು ಇದರ ಬಗ್ಗೆ ತಿಳ್ಕೊಂಡು ಈ ರೀತಿಯ ಒಂದು ಇಯರಿಂಗ್ಸ್ನ ನೀವು ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೇನಾದರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಪ್ಲೇ ಮಾಡ್ತಾ ಇದ್ದೀನಿ. ಡಿಸ್ಪ್ಲೇಲಿ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಈ ರೀತಿಯ ಒಂದು ಇಯರಿಂಗ್ಸ್ನ ನಿಮಗೆ ಆರಾಮಾಗೆ ಮಾಡಿಸ್ಕೊಳ್ಳೋದ್ರ ಬಗ್ಗೆ ಅವರು ಫುಲ್ಲು ವಿವರಣೆ ಕೊಡ್ತಾರೆ. ಸೊ ಹಾಗೆ ಇದು ಬಂದು ರತನ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಸಿಗ್ತಾ ಇದೆ ಈ ಒಂದು ಆಫರ್ ಕಲೆಕ್ಷನ್ನು. ಮತ್ತು ನಿಮಗೆ ವಾಟ್ಸಪ್ ನಂಬರು ಸಹ ಕೊಟ್ಟಿದ್ದಾರೆ. ನಿಮಗೇನಾದರೂ ವಾಟ್ಸಪ್ಪಲ್ಲಿ ಏನಾದರೂ ಅದ್ರ ಬಗ್ಗೆ ಅಂದರೆ ಗ್ಯಾಲ್ ಏನಾದರೂ ಸೈಂಟಿಫಿಕ್ಕಾಗಿ ತಿಳ್ಕೊಬೇಕು ಅಂದರೆ ವಾಟ್ಸಪ್ ಮೂಲಕ ನೀವು ಮೆಸೇಜ್ ಮಾಡಿ ಅದ್ರ ಮೂಲಕ ಎಲ್ಲನೂ ಸಹ ಡೀಟೇಲ್ಸ್ನ ನೀಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆಗುತ್ತೆ ಅಂದ್ಕೊತೀನಿ. ಟೂ ಇನ್ ಒನ್ ಟೈಪಾಗಿ ಬಂದಿರುವಂಥ ಇಯರಿಂಗ್ಸು ತುಂಬ ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಮತ್ತೆ ಹೊಸ್ದಾಗಿ ಬಂದಿರುವಂತಹ ಈ ಒಂದು ಮೆನ್ ಇಯರಿಂಗ್ಸು ಕೇವಲ ಐದು ಗ್ರಾಮ್ಗಿಂದ ಶುರುವಾಗ್ತಿದೆ. ಸೊ ಜೆಂಟ್ಸ್ ಎಲ್ಲ ಈ ರೀತಿಯ ಒಂದು ಇಯರಿಂಗ್ಸ್ನ ಹೊಸ್ದಾಗಿ ಚೂಸ್ ಮಾಡಿಸಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ನಿಮ್ಮ ಮನೇಲಿ ಏನಾದರೂ ಜೆಂಟ್ಸು ಮೆನ್ಸು ಈ ಈ ಥರ ಇಯರಿಂಗ್ಸ್ನ ನೀವು ಹಾಕೊಳ್ಳೋರಿದ್ರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿದ್ರೆ ಸೊ ಎಲ್ಲ ಒಂದು ಪ್ರೇಮ್ ಶಿವ ಜ್ಯುವೆಲರ್ಸ್ ಅವರು ಎಲ್ಲ ವಿವರಣೆ ಕೊಡ್ತಾರೆ. ಈ ಇಯರಿಂಗ್ಸ್ ಬಂದು ಕೇವಲ ಮೂರು ಗ್ರಾಮಿಂದ ಐದು ಗ್ರಾಮ್ ಒಳಗೆ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಒಂದು ಸ್ಕ್ರೀನ್ಶಾಟ್ ತಕ್ಕೊಂಡು ಫೋಟೋ ಮಾಡಿಕೊಳ್ಳಿ, ಹೋಗಿ ಮಾಡಿಸ್ಕೊಳ್ಳಿ. ಮತ್ತೆ ಬನ್ನಿ, ಈಗೊಂದು ಬ್ಯಾಂಗಲ್ಸ್ ತೊಗೊಂಬಂದೆ. ಇದು ಟೂ ಇನ್ ಒನ್ನು ನೀವು ನೋಡ್ಬೋದು. ವಿತ್ ಬ್ಯಾಂಗಲ್ಸ್ ಬ್ರಾಸ್ಲೈಟ್ ಆಗಿ ಯೂಸ್ ಮಾಡ್ಬೋದು. ಗೋಲ್ಡ್ ಅಲ್ಲ, ಸಿಲ್ವರ್ ಪ್ಲೇಟೆಡ್ ಆಗಿದೆ. ಸಿಲ್ವರ್ ಕೋಟೆಡ್ ಇತ್ತು, ಡೈಮಂಡ್ ಶೇಪಲ್ಲಿ ತೋರಿಸ್ತಾ ಇದ್ದಾರೆ. ಡೈಮಂಡ್ ಥರ ಒಂಥರ ಶೈನಿಂಗ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ಬೋದು, ಲೈಟ್ ವೆಯ್ಟ್ ಆಗಿದೆ, ಗುಡ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಒನ್ ಗ್ರಾಮ್ ಗೋಲ್ಡಲ್ಲೂ ಸಹ ಸಿಗ್ತಾ ಇದೆ. ಈಗ ತೋರಿಸ್ತಾ ಇರುವಂತಹ ಒಂದು ಬ್ರಾಸ್ಲೈಟ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು. ಸೊ ಈ ಒಂದು ಡಿಸೈನ್ಸ್ನ ಅಥವಾ ಈ ಒಂದು ಬ್ರಾಸ್ಲೈಟ್ನ ನೀವು ಯಾವ ಥರ ಯೂಸ್ ಮಾಡ್ಬೋದು, ಯಾವ ಥರ ಮನೇಲೇ ಸಹ ಮಾಡ್ಕೊಬೋದು ಅನ್ನೋದನ್ನ ಬ್ರೀಫಲ್ಲಿ ತಿಳ್ಕೊಳ ತಿಳಿಸಿ ಪಡ್ತಾ ಇದ್ದಾರೆ. ಅದು ಹೇಗೆ ಅಂದ್ಬಿಟ್ಟು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ ನೋಡಿ. ಹಾಗೆ ಇದು ಬಂದು ಎರಡೂವರೆ ಗ್ರಾಮಿಂದ ಶುರುವಾಗ್ತಿದೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನೀವು ತಿಳ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡ್ಬೋದು. ಹಾಗೆ ಸೊ ಯಾರು ಈ ಒಂದು ಶಾಪು ಎಲ್ಲಿದೆ ಅಂದರೆ ಸೊ ಪಾಂಡುರಂಗ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ಸೊ ಅವರಲ್ಲಿ ಸಿಗ್ತಾ ಇದೆ. ಎರಡೂವರೆ ಗ್ರಾಮ್ಗೆ ಈ ಒಂದು ಬ್ರಾಸ್ಲೈಟು ತುಂಬಾ ಚೆನ್ನಾಗಿದೆ. ಎಷ್ಟು ಗ್ರಾಮ್ಗೆ ಸಿಕ್ ಎಷ್ಟು ದುಡ್ಡಿಗೆ ಮಾಡಿಕೊಡ್ತಾರೆ, ಎಷ್ಟು ಗ್ರಾಮ್ಗೆ ಸಿಗುತ್ತೆ ಅನ್ನೋದನ್ನ ಫುಲ್ಲು ಡೀಟೇಲ್ಸು ವಾಟ್ಸಪ್ ನಂಬರ್ ಮೂಲಕ ತಿಳಿಸಿ ಪಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವು ಮನೇಲಿರುವಂತಹ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಸೊ ಅಜ್ಜಿ ಅಂಥವ್ರಿಗೆ ಆ ವಯಸ್ಕರಿಗೂ ಸಹ ಸಿಗ್ತಾ ಇದೆ. ಎಲ್ಲ ರೀತಿಯ ವಯಸ್ಕರಿಗೂ ಇಲ್ಲಿ ಈ ರೀತಿಯ ಒಂದು ಬ್ರಾಸ್ಲೈಟ್ನ ಕೊಡ್ತಾ ಇದ್ದಾರೆ. ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ನೀವೇನಾದರೂ ಬಳೆ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ, ಮಕ್ಕಳಿಗೆ ಚಿಕ್ಕದಾಗಿ ಬ್ರಾಸ್ಲೈಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಆರಾಮಾಗಿ ನೀವು ತುಂಬ ಕಡಿಮೆ ಗ್ರಾಮಲ್ಲಿ ಈ ರೀತಿಯ ಒಂದು ಬ್ರಾಸ್ಲೈಟ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಒಂದು ಯಾವುದೇ ಒಂದು ಕಲ್ಮಶ ಇಲ್ಲದಂಥ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡುವಂತಹ ಪಾಂಡುರಂಗ ಜ್ಯುವೆಲರ್ಸ್ ಅವ್ರನ್ನ ನೀವು ಭೇಟಿ ಮಾಡಿದ್ರೆ ಸೊ ಅವರು ಫುಲ್ಲು what WhatsApp number ಮೂಲಕ ತಮ್ಮಲ್ಲಿರುವಂಥ ಅಂದರೆ ತಮ್ಮಲ್ಲಿ ಮಾಡಿಕೊಳ್ಳುವಂತಹ ಒಡವೆಯ ಬಗ್ಗೆ ಫುಲ್ಲು ಡೀಟೇಲ್ಸ್ನ ಕೊಡ್ತಾರೆ. ನೀವು ಅದ್ರ ಮೂಲಕ ನಿಮಗೆ ಎಷ್ಟು ಗ್ರಾಮ್ಗೆ ಮಾಡಿಸ್ಕೊಳ್ತೀರಾ ಅನ್ನೋದನ್ನ ನೀವು ಅವ್ರಿಗೆ ಹೇಳ್ಬೇಕಾಗಿದೆ. ಸೊ ಎಲ್ಲ ಒಂದು ರೀತಿಯಲ್ಲಿ ಸಹ ಅವರು ತಿಳಿಸಿ ಪಡ್ತಾರೆ. ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಅಂದ್ಕೊ ಹೇಳ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ.